ಬೆಂಗಳೂರಿನ ಜನತೆಗೆ ಕುಡಿಯೋ ನೀರನ್ನ ನಾವು ಕೊಡಬೇಕು. ಅದಕ್ಕೋಸ್ಕರ ಎನಿ ಕಾಸ್ಟ್ ನಮ್ಮ ಪ್ರಾಣವನ್ನ ತ್ಯಾಗ ಮಾಡಾದ್ರೂ ಕೂಡ congress ಪಾರ್ಟಿ ಮೇಕೆದಾಟನ್ನ ಮಾಡುತ್ತೆ. ಎಲ್ಲ ಅಡೆತಡೆಗಳನ್ನ ನಿವಾರಣೆ ಮಾಡ್ಕೊಂಡು ನಾವು ಮಾಡ್ತೀರಿ ಅಂತ. ಈಗ ಅವ್ರದೇ ಪಾರ್ಟ್ನರ್, ಅವ್ರದೇ friend, close friend, nearest and dearest friend Stalin. ನೋಡಿ, ನಗುಮುಖದ ಸ್ಟಾಲಿನ್, ನಗುಮುಖದ dk shivakumar, ನಮ್ಮ ಗಡ್ಡ ಬಿಟ್ಟಿರೋ dk shivakumar ಅವರು, ಗಡ್ಡ ತೆಗೆದಿರೋ ಸ್ಟಾಲಿನ್ ಅವರು, ಅವರಿಬ್ಬರೂ ಕೂಡ ಆತ್ಮೀಯತೆಯಿಂದ ಇರುವಂತ ಫೋಟೋ ಇದು. ಆಮೇಲೆ ಸಿದ್ದರಾಮಯ್ಯನವರು, ಇಲ್ಲಿ ಸಿದ್ದರಾಮಯ್ಯನವ್ರದ್ದು ಫೋಟೋ ಇದೆ, ತಪ್ಕೊಂಡಿದ್ದಾರೆ ನೋಡಿ, ಕ್ಲೋಸೆಸ್ಟ್ ಫ್ರೆಂಡ್.
ಆಮ. ಹಾಂ, ಹೌದು, ಒಂದು ಕಾಲು ಗಂಟೆ ಮುಗಿಯುತ್ತೆ. ಎಲ್ಲಿದ್ದೀರಾ?
ಆಮೇಲೆ ಮೇಕೆದಾಟು ಪ್ರಾರಂಭ ಮಾಡಿದಾಗ ಮೇಕೆದಾಟು ಆ ನದಿಯಲ್ಲಿ ಹೋಗಿ ಸ್ನಾನ, ಮೈ ತುಂಬಾ ಸ್ನಾನ ಮಾಡಿದ್ರು dk shivakumar ಅವರು. ಈಗ ಬೆಂಗಳೂರಲ್ಲಿ ಸ್ನಾನಕ್ಕಲ್ಲ, ಮಖ ತೊಳ್ಕೊಳಕ್ ನೀರಿಲ್ಲ ಈಗ.
ಸಾಕು, ಇಳಿಸಿ ಸರ್ ಅದು.
ಸ್ನಾನಕ್ಕೆ ಬೇಡ, ಇವರೇನೋ ಫುಲ್ ಸ್ನಾನ ಮಾಡಿದ್ರು.
ರಿಪಬ್ಲಿಕ್ ಐತಲ್ಲ.